ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ಇವತ್ತು ನಾನು ಗೋಧಿ ಹಿಟ್ಟಿಂದ ಒಂದು ಬಿಸ್ಕೆಟ್ ಮಾಡಿ ತೋರಿಸ್ತೀನಿ ನೋಡಿ. ಬಿಸ್ಕೆಟ್ ಮಾಡೋಕ್ಕೆ ಏನು ಬೇಕಂತ ಸಾಮಗ್ರಿಗಳು ಮನೇಲಿರೋದೇ ನಾನು ಯೂಸ್ ಮಾಡ್ತಾ ಇರೋದು. ಒಂದು ಬಟ್ಲು ಗೋಧಿ ಹಿಟ್ಟು, ಒಂದು ಬಟ್ಲು ಹಾಲು, ಸ್ವಲ್ಪ ಬಿಳಿ ಎಳ್ಳು, ಸ್ವಲ್ಪ ಕಾಯಿ ತುರಿ, ಸ್ವಲ್ಪ ಬಾದಾಮಿ, ಸಕ್ಕರೆ, ಒಂದು ಉಪ್ಪಿನಕಾಯ್ದಾಗಲಿ ತುಪ್ಪದಾಗಲಿ ಮುಚ್ಚಳ. ಇದು ಹೇಗೆ ಮಾಡೋದಂತೆ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಒಂದು ತಟ್ಟೆ ಇಟ್ಕೋಬೇಕು, ಇಲ್ಲಾಂದ್ರೆ ಬುಟ್ಟಿ ಇದ್ದರೂ ಬುಟ್ಟಿ ಇಟ್ಕೊಳ್ಳಿ. ದೊಡ್ಡದಾಗಿರೋದು ಕಲಿಸ್ಬೇಕು ಇದನ್ನು. ಇವಾಗ ನಾನು ಒಂದು ಬಟ್ಲು ಹಿಟ್ಟು ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ನಾವು ಕಾಯಿ ತುರ್ಕೊಂಡಿದ್ದೀವಲ್ವ, ನೀವು ಹೊರಗಡೆನೂ ಕುಕ್ಕಿಂಗ್ ಪೌಡ್ರ್ ಅಂತ ಸಿಗುತ್ತೆ ಕೊಕೊನಟ್ದು, ಅದನ್ನೂ ತೊಗೋಬೋದು. ಮನೇಲಿ ಒಣ ಕೊಬ್ಬರಿ ಇದ್ದರೆ ಈ ಥರ ನೀವು ಹಾಕೋಬೋದು. ನೋಡಿ, ಎಳ್ಳು 2 ಸ್ಪೂನ್ ಎಳ್ಳು ತೊಗೊಂಡಿದ್ದೀನಿ. ಎಳ್ಳು ನೋಡಿ, ಬಾದಾಮಿ ತೋರಿಸಿದ್ನಲ್ವ, ಈ ಥರ ಕುಟ್ಟಿ ಪುಡಿ ಮಾಡ್ಕೋಬೇಕು. ಪುಡಿ ಮಾಡ್ಕೊಂಬಿಟ್ಟು ನಾವು ಇದನ್ನು ಹಿಂಗೆ ಹಾಕ್ಕೋಬೇಕು. ಹಾಕ್ಕೊಂಬಿಟ್ಟು ಹಿಂಗೆ ಸ್ವಲ್ಪ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಈ ಥರ ಎಲ್ಲ. ಸ್ವಲ್ಪ ಒಂದು ಚಿಟಿಕೆ ಆಗಷ್ಟು ಉಪ್ಪು, ಒಂದು ಚಿಟಿಕೆ ಆಗಷ್ಟು ಉಪ್ಪು ಹಾಕಿಬಿಟ್ಟು ನಾವು ಈ ಥರ ಕಲಸಿ ಇದನ್ನು ನೀಟಾಗಿ ಕಲಿಸ್ಬಿಟ್ಟು ಇದನ್ನು ಪಕ್ಕಕ್ಕೆ ಇಟ್ಕೊಳ್ಳೋಣ. ಪಕ್ಕಕ್ಕೆ ಇಟ್ಕೊಂಡು ಮತ್ತೆ ಇದಕ್ಕೆ ಏನು ಮಾಡೋದಂತ ನಾನು ತೋರಿಸ್ತೀನಿ ನೋಡಿ. ಒಂದು ಬಟ್ಲು ಇಟ್ಕೋಬೇಕು. ಬಟ್ಲು ಇಟ್ಕೊಂಡು ಒಂದು ಬಟ್ಲಷ್ಟು ಹಾಲು ಹಾಕ್ಕೋಬೇಕು. ಸ್ವಲ್ಪ ತಣ್ಣಗೆ, ಅಷ್ಟು ಬಿಸಿನೂ ಇರಬಾರ್ದು, ಅಷ್ಟು ತಣ್ಣಗೂ ಇರಬಾರ್ದು. ಇದು ಸಕ್ಕರೆ ಹಾಕ್ಕೊಂಬಿಟ್ಟು ಸ್ವಲ್ಪ ಹಿಂಗೆ ಇದನ್ನು ಸಕ್ಕರೆ ಕರಗಿಸ್ಕೋಬೇಕು. ಫುಲ್ಲು ಕರಗಿಸ್ಕೋಬಾರ್ದು, ಸ್ವಲ್ಪ ಅರ್ಧ ಸಕ್ಕರೆ ಇರಬೇಕಿದು. ಅಂದ್ರೆ ಬಿಸ್ಕಿಟ್ ಒಳಗೆ ಸಕ್ಕರೆ ಥರ ಬಂದ್ರೇ ಟೇಸ್ಟ್ ಚೆನ್ನಾಗಿರೋದು. ಇದು ಸ್ವಲ್ಪ ಹಿಂಗೆ ಕರಗಿಸ್ಕೋಬೇಕು ಸಕ್ಕರೆ. ನೋಡಿ, ಹಿಂಗೆ ಸ್ವಲ್ಪ ಸಕ್ಕರೆ ಇರಬೇಕಿದು. ಒಂದೆರಡು ನಿಮಿಷ ಹಿಂಗೆ ಕೈ ಆಡಿದರೆ ಸಕ್ಕರೆ ಕರಗುತ್ತೆ. ನೋಡಿ, ನಾನು ಫುಲ್ಲು ಕರಗಿಸಿಲ್ಲ. ನೋಡಿ, ಸಕ್ಕರೆ ಇದೆ, ಈ ಥರ ಸ್ವಲ್ಪ ಸಕ್ಕರೆ ಇರಬೇಕು. ಇದನ್ನ ಇವಾಗ ನಾವು ಪಕ್ಕಕ್ಕೆ ಇಟ್ಕೊಂಡು ಹಿಟ್ಟು ನಾವು ಆವಾಗಲೇ ಮಿಕ್ಸ್ ಮಾಡಿದ್ವಲ್ವ, ಅದಕ್ಕೆ ನಾವು ಸ್ವಲ್ಪ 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 ಹಾಕ್ಕೊಂಡು ನಾವು ಈ ಥರ ನಾವು ಕಲಿಸ್ಕೋಬೇಕು. ಫುಲ್ ಹಾಲು ಹಾಕಂಗಿಲ್ಲ, ಸ್ವಲ್ಪ ಸಕ್ಕರೆನೂ ಇರ್ಬೇಕು ಇದಕ್ಕೆ. ಹಾಕೊಂಬಿಟ್ಟು ನಾವು ಸ್ವಲ್ಪ ಸ್ವಲ್ಪ ಹಾಕಿ ಕಲಿಸ್ತಾ ಹೋಗ್ಬೇಕು ಇದನ್ನು. ಯಾಕಂದರೆ ತುಂಬ ತೆಳ್ಳಗೆ ಮಾಡ್ಕೋಬಾರ್ದು, ಸ್ವಲ್ಪ ಮೀಡಿಯಮ್ಮಾಗಿ ಕಲಿಸ್ಬಿಟ್ಟು ಇಟ್ಕೊಂಡು ನಾನು ತೋರಿಸ್ತೀನಿ ನಿಮಗೆ. ತುಂಬ ಚೆನ್ನಾಗಾಗುತ್ತೆ. ಮನೇಲಿರೋ ಸಾಮಾನ್ಯ ಹೊರಗಡೆ ಇಂದ ಮಕ್ಳಿಗೆ ಬಿಸ್ಕೆಟ್ ಕೊಡೋ ಬದಲು ನೀವು ಈ ಥರ ಬಿಸ್ಕೆಟು ಮಾಡ್ಕೋಬೋದು. ನೀವು ಬೇಕಾದ್ರೆ ನಿಮ್ಗೆ ಗೋಧಿ ಹಿಟ್ಟು ಇಷ್ಟ ಇಲ್ಲ ಅಂದ್ರೆ ಮೈದಾ ಹಿಟ್ಟಲ್ಲಿ ಮಾಡ್ಕೋಬೋದು. ಬಿಸ್ಕಿಟಲ್ಲೇ ಎಷ್ಟು ಥರ ಇದೆ, ನಾನು ಇದೇ ಫಸ್ಟ್ ತೋರಿಸ್ತಾ ಇರೋದು. ಇನ್ನೆಷ್ಟು ನಾನು ಎಷ್ಟು ಥರ ಬೇಕೋ ಅಷ್ಟು ಥರ ಬಿಸ್ಕೆಟ್ ಮಾಡಿ ನಾನು ತೋರಿಸ್ತೀನಿ.
ನೋಡಿ, ಈ ಥರ ಹಾಲು ಹಾಕ್ಕೊಂಡು ಕಲಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಸಕ್ಕರೆ ಬಾಯಲ್ಲಿ ಬಂದರೆ ಸೂಪರಾಗಿರುತ್ತೆ ಇದು. ತುಂಬ ಕರಗಿಸಿ ಹಾಕಬಾರ್ದು. ನೋಡಿ, ಈ ಥರ ಸ್ವಲ್ಪ ಸ್ವಲ್ಪ, ಜಾಸ್ತಿನೂ ಇದು ಪ್ರೆಸ್ ಮಾಡೋಕ್ಕೆ ಹೋಗ್ಬಾರ್ದು. ನಿಧಾನಕ್ಕೆ ಕಲಿಸ್ಕೊಂಡು ಲಾಸ್ಟ್ಗೆ ಉಂಡೆ ಮಾಡಿ ಇಡೋಣ. ತೋರಿಸ್ತೀನಿ ನಾನು ನಿಮಗೆ. ನೋಡಿ, ಈ ಥರ ನಾವು ಕಲಸಿ ಒಂದೆರಡು ನಿಮಿಷ ಇದನ್ನು ಈ ಥರ ಮಾಡ್ಕೊಂಬಿಟ್ಟು ನಾವು ಇದು ತುಂಬ ಚೆನ್ನಾಗಾಗುತ್ತೆ. ಮಕ್ಕಳಿಗೆ ಹೆಲ್ದಿನೂ ಇರುತ್ತೆ ಮನೆಯಲ್ಲೇ ಮಾಡಿಕೊಡೋದ್ರಿಂದ. ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ ಬಿಸ್ಕೆಟು. ನೀವು ಫಸ್ಟು ನಮ್ಮ ವಿಡಿಯೋ ನೋಡ್ತಾ ಇದ್ದರೆ ನೀವು ಒಂದು ಸಬ್ಸ್ಕ್ರೈಬ್ ಒತ್ತಿ ಲೈಕ್ ಮಾಡಿ. ನಾವು ಹಾಕೋ ವಿಡಿಯೋ ಎಲ್ಲ ನಿಮ್ಗೆ ಒಳ್ಳೊಳ್ಳೆ ವಿಡಿಯೋಗಳು ಹಾಕ್ತಾ ಇರ್ತೀವಿ. ನಾವು ಹಾಕೋ ವಿಡಿಯೋ ಎಲ್ಲ ಫಸ್ಟ್ ನಿಮಗೆ ನೋಟಿಫಿಕೇಷನ್ ಆಗುತ್ತೆ, ನೀವೇ ನೋಡ್ಬೋದು. ಇವಾಗ ಇದು ರೆಡಿಯಾಗಿದೆ. ಒಂದು ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು ಇದಕ್ಕೆ. ಹಾಕೊಂಡ್ಬಿಟ್ಟು ಕಲಸೋಣ. ಇವಾಗ ಒಂದು ಸ್ಪೂನು ಎಣ್ಣೆ ಹಾಕೋಣ. ಹಾಕ್ಬಿಟ್ಟು ನಾವು ಹಿಂಗೆ ಹದ ಮಾಡಿ ಇಟ್ಟು ಈ ಥರ ಆದರೆ ಬಿಸ್ಕೆಟ್ ಸೂಪರಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇವಾಗ 2 ನಿಮಿಷ ಇದನ್ನ ಮುಚ್ಚಿಕ್ಕೋಣ. ಮುಚ್ಚಿಕ್ಕು ನಾನು ಹೇಗೆ ಮಾಡೋದಂತ ನಾನು ತೋರಿಸ್ತೀನಿ. ನೋಡಿ, ಇವಾಗ ನಾನು ಇದನ್ನ 2 ನಿಮಿಷ ಮುಚ್ಚಿಕ್ತೀನಿ. ನೋಡಿ, ಒಂದು 2 ನಿಮಿಷ ಆಗಿದೆ. ಇವಾಗ ತೆಗೆದ್ಬಿಟ್ಟು ನಾನು ಈ ಥರ ಒಂದು ಚಪಾತಿ ಮಣಿ ತೊಗೋಬೇಕು. ಚಪಾತಿ ಮಣಿ ಮೇಲೆ ಹಿಂಗೆ ನಾನು 2 ಭಾಗ ಮಾಡ್ಕೋತೀನಿ ಇದನ್ನು. ನೋಡಿ, 2 ಇಷ್ಟಿಷ್ಟು ದಪ್ಪ ಉಂಡೆ ಮಾಡ್ತೀನಿ. ಮಾಡಿಬಿಟ್ಟು ನಾವು ಇದಕ್ಕೇನು ಹಿಟ್ಟು ಬೇಡ, ಏನು ಬೇಡ ತೀಡೋಕ್ಕೆ. ನೋಡಿ, ಈ ಥರ ನಾವು ಒಂದು ಲಟ್ಟಣಿಗೆ ತೊಗೊಂಡು ಈ ಥರ ಲಟ್ಟಿಸ್ಬೇಕು. ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ಇದು ಬಿಸ್ಕೆಟು ಸಖತ್ತಾಗಿರುತ್ತೆ. ಮಕ್ಳಿಗೆ ಹೊರಗಡೆಗೆ ತರೋ ಬದಲು ಗೋಧಿ ಹಿಟ್ಟು ನಿಮಗೆ ಇಷ್ಟ ಇಲ್ಲ ಅಂದರೆ ನೀವು ಮೈದಾ ಹಿಟ್ಟಲ್ಲಿ ಮಾಡ್ಕೋಬೋದು. ನೋಡಿ, ಎಷ್ಟು ದಪ್ಪ ಇರಬೇಕದು. ನೋಡಿ, ಈ ಥರದ್ದೊಂದು ಮುಚ್ಚಳ ತಗೊಳ್ಳಿ. ನೋಡಿ, ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ಏನು ಈಜಿ ಇದು ಮಾಡ್ಕೊಳ್ಳೋದು. ಮನೆಯಲ್ಲೇ ಮಕ್ಕಳಿಗೆ ಮಾಡಿಕೊಟ್ರೆ ತಿನ್ಕೊತಾರೆ.
ನಿಮ್ಗೆ ಗೋಧಿ ಹಿಟ್ಟೇ ಇಷ್ಟ ಇಲ್ಲ ಅನ್ನೋರು ನೀವು ಮೈದಾ ಹಿಟ್ಟಲ್ಲಿ ಮಾಡ್ಕೋಬೋದು. ನೋಡಿ, ಯಾವ ಥರ ಬೇಕಾದ್ರೂ ನಾವು ಮಾಡ್ಕೋಬೋದು. ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ನೀವೇ ನೋಡಿ. ಸಿಹಿ ಇರುತ್ತೆ, ತುಂಬ ಚೆನ್ನಾಗಿ. ಡ್ರೈ ಫ್ರೂಟ್ಸ್ ಹಾಕಿದ್ದೀವಿ, ಇದೆಲ್ಲ ಹಾಕಿದ್ದೀವಲ್ವ, ತುಂಬ ಚೆನ್ನಾಗಿರುತ್ತೆ. ಈ ಥರ ನೀವು ಬಿಡಿಸ್ಕೊಂಡು ಬಿಸ್ಕಿಟ್ಟು ಎಷ್ಟು ಥರ ಥರರು ಮಾಡ್ಬೋದು. ಮೈದಾ ಹಿಟ್ಟಲ್ಲಿ ನಾನು ನೆಕ್ಸ್ಟ್ ವಿಡಿಯೋಗೆ ನಾನು ಮಾಡಿ ತೋರಿಸ್ತೀನಿ. ನೋಡಿ, ನಾನು ಇಷ್ಟು ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಬಾಣಲೆ ಆದರೂ ಇಟ್ಕೋಬೇಕು, ಈ ಥರ ಟ್ರೈ ಪಾನ್ ಆದರೂ ಇಟ್ಕೋಬೇಕು. ನಾನು ಅದನ್ನೇ ಇಟ್ಕೊಂಡಿದ್ದೀನಿ ಇವಾಗ. ನೋಡಿ, ಎಣ್ಣೆ ಕಾಯ್ದಿದೆ. ಇವಾಗ ನಾನು ಹಾಕ್ತಾಯಿದ್ದೀನಿ, ಒಂದೊಂದಾಗೆ ನಾನು ಹಾಕ್ತಾಯಿದ್ದೀನಿ. ಸಣ್ಣ ಉರಿ ಇಟ್ಕೊಂಡು ನೀಟಾಗಿ ಬೇಯಿಸ್ಕೊಳ್ಳಿ. 4-5 ಹಾಕ್ಕೊಂಡು ಚೆನ್ನಾಗಿ ಈ ಥರ ನೋಡಿ, ಇವಾಗ ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ, ಸೂಪರಾಗಿ ಬಂದಿದೆ ಕಲರು. ಮಕ್ಕಳಿಗೆ ಕೊಟ್ಟರೆ ನೋಡಿ ಪ್ಲೇಟ್ಗೆ ಹಾಕಿ ಎಷ್ಟು ಚೆನ್ನಾಗಿ ತಿಂತಾರಂತ. ನೋಡಿ, ಇವಾಗ ರೆಡಿಯಾಗಿದೆ. ಯಾವ ಥರ ಇದೆ ಅಂತ ನೋಡಿ ನೀವೇ. ನಾನು ಸೋಡಾ ಹಾಕಿಲ್ಲ, ಬೇಕಿಂಗ್ ಪೌಡ್ರ್ ಹಾಕಿಲ್ಲ, ಏನೂ ಹಾಕಿಲ್ಲ. ಬರೀ ಸಕ್ಕರೆ ಹಾಲು ಹಾಕ್ಬಿಟ್ಟು ನಾನು ಡ್ರೈ ಫ್ರೂಟ್ಸ್ ಹಾಕಿ ಮಾಡ್ತಾಯಿರೋದು ನೋಡಿ. ಇವಾಗ ತೆಗಿಯೋಣ. ನಾನು ಪ್ಲೈನ್ ಬಿಸ್ಕೆಟ್ ಮಾಡಿ ತೋರಿಸಿದ್ದೀನಿ, ಇನ್ನೊಂದು ಥರ ಡಿಸೈನ್ ಬಿಸ್ಕೆಟ್ ಮಾಡಿ ತೋರಿಸ್ತೀನಿ. ಮ್ಯಾಗಿ ಗೀಗಿ ತಿಂತೀರಲ್ವ, ಆ ಸ್ಪೂನ್ ತೊಗೊಂಡ್ಬಿಟ್ಟು ಈ ಥರ ನೀವು ಹೋಲ್ ಹಾಕೊಂಡ್ಬಿಟ್ರೆ ಇನ್ನೂ ಚೆನ್ನಾಗಿರುತ್ತೆ ನೋಡೋಕ್ಕೂ, ಸೂಪರಾಗಿರುತ್ತೆ. ಮಕ್ಕಳಿಗೆ ಕೊಟ್ಟರೆ ಖುಷಿಯಾಗಿ ಸೇಮ್ ಅಂಗಡಿಯಲ್ಲಿರೋ ಬಿಸ್ಕೆಟ್ ಥರನೇ ಇರುತ್ತೆ. ಈ ಥರ ಮಾಡಿಬಿಟ್ಟು ನೀವು ಮಕ್ಕಳಿಗೆ ಕೊಡಿ. ಈ ಥರ ನಾನು ಮ್ಯಾಗಿ ಸ್ಪೂನ್ ಇಲ್ಲ ಚಿಕ್ಕ ಚಿಕ್ಕದು ಹಾಕ್ಕೊಂಡಿನಿ. ನೀವು ಮ್ಯಾಗಿ ಸ್ಪೂನ್ ಇಲ್ಲ ಅಂದ್ರೆ ಚಿಕ್ಕದಾಗಿ ಒಂದು ಕಡ್ಡಿ ತೊಗೊಂಡು ಹಾಕೋಬೋದು. ಇವಾಗ ನಾನು ಎಳ್ಳು, ಸ್ವಲ್ಪ ಎಳ್ಳು ಹಾಕಿ ಈ ಥರ ಡಿಪ್ ಮಾಡಿ ಹಾಕ್ತೀನಿ ನೋಡಿ ನಾನು. ನೋಡಿ, ಈ ಥರ. ನೋಡಿ, ಇವಾಗ ನಾನು ಎಳ್ಳು ಹಚ್ಚಿದ್ದೀನಿ. ಎಳ್ಳು ಹಚ್ಚಿಬಿಟ್ಟು ನಾನು ಇವಾಗ ಹಾಕ್ತಾಯಿದ್ದೀನಿ. ಈ ಥರ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ತುಂಬ ಕಲರ್ಫುಲ್ಲಾಗಿ ಕಾಣಿಸುತ್ತೆ. ನೀವು ಈ ಥರ ಮಾಡ್ಕೋಬೋದು.
ನೋಡಿ, ಸಡನ್ನಾಗಿ ತಿರ್ವಕ್ಕೆ ಹೋಗಬೇಡಿ, ಒಂದೆರಡು ನಿಮಿಷ ಬಿಟ್ಟು ತಿರುವಿದ್ರೆ ಈ ಥರ ಕಲರ್ ಬಂದಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಸಣ್ಣ ಉರಿಯಲ್ಲಿ ನೀವು ನೀಟಾಗಿ ಇದನ್ನು ಬೇಯಿಸ್ಕೋಬೇಕು, ತುಂಬ ಚೆನ್ನಾಗಾಗುತ್ತೆ ಇದು ಬಿಸ್ಕೆಟು. ನೋಡಿ, ಗೋಧಿ ಹಿಟ್ಟಿನ ಬಿಸ್ಕೆಟು ರೆಡಿಯಾಗಿದೆ. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟ್ ಇರುತ್ತೆ. ಇದನ್ನು ನಾನು ಒಂದು ಸತಿ ಮುರಿದು ತೋರಿಸ್ತೀನಿ ಹೇಗೆ Crispy ಯಾಗಿ ಬಂದಿದೆ ಅಂತ. ನೋಡಿ ನೀವೇ ಒಳಗಡೆ ಎಷ್ಟು ಚೆನ್ನಾಗಿದೆ ಅಂತ. ಒಂದು ಸತಿ ತಿಂದುಬಿಟ್ಟು ನೀವು ಟೇಸ್ಟ್ ಮಾಡಿ ಟ್ರೈ ಮಾಡಿ ನೋಡಿ. ಇದಕ್ಕೇನು ಜಾಸ್ತಿ ಸಾಮಗ್ರಿಗಳಿಲ್ಲ, ಮನೇಲಿರೋದೇ ಹಾಲು, ಗೋಧಿ ಹಿಟ್ಟು, ಸಕ್ಕರೆ, ಬಾದಾಮಿ ಅಂತ ಮನೇಲಿ ಮಕ್ಳಿಗಂತ ತಂದೇ ಇರ್ತೀರ, ಅದನ್ನೇ ಸ್ವಲ್ಪ ಕುಟ್ಟಿ ಹಾಕಿಬಿಡ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ಒಂದು ಸತಿ ನೀವು ಟ್ರೈ ಮಾಡಿ ನೋಡಿ. ಈ ಗೋಧಿ ಹಿಟ್ಟಿನ ಬಿಸ್ಕೆಟ್ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.